ಒಂದಷ್ಟು ಫೋಟೋಗಳನ್ನ ನಾವು ಗಮನಿಸಿದ್ವಿ. ಅದಾದ ನಂತರದಲ್ಲಿ sir, page number seventy two of the verdict, ಕೋರ್ಟ್ನಿಂದ ತೀರ್ಪು ಕೊಡೋ ಸಂದರ್ಭದಲ್ಲಿ ಜಡ್ಜ್ ಬರೆದಿರುವ ಕಾಪಿಯಲ್ಲಿ ಪಾಯಿಂಟ್ ನಂಬರ್ ನೂರ ಹದಿನೇಳು, ಅದ್ರಲ್ಲಿ ಬರೀತಾರೆ, the nails of the victim did not contain any skin tissues or the blood marks of the accused during the nail examination. ಇದು ಸೌಜನ್ಯಾಳೆ ಪರಚಿದ ಗಾಯಗಳು ಅಂತ ಹೇಳಿ ನಾವು ಅಂದ್ಕೊಳ್ಳೋದಾದ್ರೆ, ಆಕೆಯ ಉಗುರಿನ ಒಳಗಡೆ ಸ್ಕಿನ್ನೋ ಅಥವಾ ಸಂತೋಷ್ ರಾವಿನ ಬ್ಲಡ್ ಇರಬೇಕಾಗಿತ್ತು, ಅದು ಸಿಕ್ಕಿರ್ಲಿಲ್ಲ ಅಂತ ಹೇಳಿ ಪಾಯಿಂಟ್ ನಂಬರ್ ನೂರ ಹದಿನೇಳರಲ್ಲಿ ಬರೆಯಲಾಗಿದೆ.
ಸಿಗಬಹುದು, it may be there, but ಅಲ್ಲಿ ಪ್ರಾಬ್ಲಮ್ ಏನಾಗ್ತಂತ ಹೇಳಿದ್ರೆ, ಅದು ಮಳೆಯಲ್ಲಿತ್ತು ಬಾಡಿ,
ಹ್ಮ್
ಅವಳ ಬಾಡಿ ಮಳೆ ಮಳೆ ಬರ್ತಾ ಇತ್ತು. ಸೊ ಅವ್ರಿಗೆ ಉಗುರು ಇತ್ತ ಇಲ್ವಾ, ಯಾವ ಲೆಂತ್ ಉಗುರಿತ್ತು. ಈಗ ಇಷ್ಟಿಷ್ಟು ಉದ್ದ ಇದ್ದಿದ್ರೆ ಅವರದ್ದು ಇದು it would have been stab injury. ಚಿಕ್ಕ ಚಿಕ್ಕ ಹೋಗಿರ್ಬೋದು, ಕಲೆಕ್ಷನ್ ಅಲ್ಲಿ ಫಾಲ್ಟ್ ಆಗಿರ್ಬೋದು, ಮಳೆಯಿಂದ ಹೋಗಿರ್ಬೋದು.
ಹ್ಮ್
ಸೊ ಇದರಿಂದ ಚಾನ್ಸಸ್ ಇದೆ. ಬಟ್ ಉಗ್ರು ಮಾರ್ಕ್ ಅಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ನಾನು ಸೌಜನ್ಯನ ನೋಡ್ಲಿಲ್ಲ, ಅವ್ರು ಎಕ್ಸಾಮಿನ್ ಮಾಡಿಲ್ಲ.
ರೈಟ್ ಹ್ಮ್
ನಾನು ನೋಡಿದಿದ್ರೆ ನಾನು ಕರೆಕ್ಟ್ ಆಗಿ ಹೇಳ್ತಿದ್ದೆ.
ರೈಟ್ ಇದರ ಜೊತೆಯಲ್ಲೇ ನೀವು ಹನ್ನೊಂದು ಗಾಯದ ಗುರುತುಗಳನ್ನ ಬಹಳ ಪ್ರಮುಖವಾಗಿ, ಹನ್ನೊಂದನೇದು ಬಹಳ ಸ್ಪೆಸಿಫಿಕಲಿ, ಹದಿನೇಳು ಗುರುತು ಮಾಡಿದ್ದು, ಅದ್ರಲ್ಲಿ ಹನ್ನೊಂದನೇದು ಬಹಳ ಮುಖ್ಯವಾಗುತ್ತೆ.
ಹೌದು,
ನಾನು ಸಾಧ್ಯ ಆದ್ರೆ ಅದನ್ನು ತೋರಿಸಿ ನಿಮಗೆ ಪ್ರಶ್ನೆ ಕೇಳ್ತೀನಿ, ಯಾಕಂದ್ರೆ ಜಡ್ಜ್ಮೆಂಟ್ ಕಾಪಿ ಬರೋ ಹೊತ್ತಿಗೆ ಸರ್ ಅದರ ಉಲ್ಲೇಖ ಮಿಸ್ ಆಗ್ಬಿಡುತ್ತೆ. ಇದು ಸಂತೋಷ್ ರಾವ್ ಅವರಿಗೆ ಆ, ಮಹಾಬಲ್ ಶೆಟ್ರು ಮಾಡಿದಂತಹ ಮೆಡಿಕಲ್ ಎಕ್ಸಾಮಿನೇಷನ್ ಸಂದರ್ಭದಲ್ಲಿ ಕೊಟ್ಟಂತಹ ರಿಪೋರ್ಟ್. ಇಲ್ಲಿ ಗಾಯದ ಸಂಖ್ಯೆ ಹನ್ನೊಂದನ್ನ ಮಾರ್ಕ್ ಮಾಡಿ ಆತನ ಪ್ರೈವೇಟ್ ಪಾರ್ಟ್ ನಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀರಿ, ಇಲ್ಲಿ ಇಂಜುರಿ ಆಗಿದೆ ಅಂತ ಹೇಳಿ. ಆ ಫೋಟೋ ಕೂಡ ಇದೆ. ಆದ್ರೆ ನಮಗೆ ಮೀಡಿಯಾಗಳಿಗೆ ಒಂದಷ್ಟು ರಿಸ್ಟ್ರಿಕ್ಷನ್ ಇರೋದ್ರಿಂದ ಆ ತರದ ಫೋಟೋಗಳನ್ನ ತೋರಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾರಿಗಾದ್ರೂ ಅನುಮಾನ ಇದ್ರೆ republic kannada ಬರ್ಬೋದು, ಆ ಫೋಟೋ ನಿಮಗೆ ಡಿಸ್ಪ್ಲೇ ಮಾಡ್ತೀವಿ. ಗಾಯದ ಗುರುತಿದೆ ಅಲ್ಲಿ, ಗಾಯ ಇದೆ. ಇನ್ಫ್ಯಾಕ್ಟ್ ನೀವು ಮೆನ್ಷನ್ ಕೂಡ ಮಾಡಿದ್ದೀರಿ. ಬಟ್ ಇದು ಜಡ್ಜ್ಮೆಂಟ್ ಬರೆಯೋ ಹೊತ್ತಿಗೆ ಮಿಸ್ ಆಗಿ ಹೋಗುತ್ತೆ.
ಜಡ್ಜ್ಮೆಂಟ್ in fact witness box ಅಲ್ಲಿ ನಾನು ಆ ಗಾಯ ಹೇಳಿದ್ದೇನೆ.
ಹ್ಮ್
ಸ್ಪೆಸಿಫಿಕ್ ಆಗಿ ಕ್ರಾಸ್ ಎಕ್ಸಾಮಿನ್ ಮಾಡುವಾಗ ಅವರು ಡಿಫೆನ್ಸ್ ಲಾಯರ್ ಹೇಳಿದ್ರು, ಈ ಹನ್ನೊಂದನೇ ಗಾಯ ಬಟ್ಟೆ ತೆಗೆದು ಯಾರಾದ್ರೂ ಹೊಡೆದ್ರೆ ಆಗ್ಬೋದಾ ಅಂತ ಕೇಳಿದ್ರು.
ಹ್ಮ್
ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಗಾಯ ಆಗ್ಬೋದು, ಎಸ್ ಆಗ್ತದೆ ಅಂತ ಹೇಳಿದೆ.
ಹ್ಮ್
ಬಟ್ಟೆ ಹಾಕೊಂಡು ಹೊಡೆದ್ರೆ ಆಗ್ಬೋದಾ? ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಎಸ್ ಅಂತ ಒಪ್ಕೊಂಡೆ. ಗಾಯ ಉಂಟಂತ ನಾನು ಹೇಳಿದ್ದೇನೆ, ಅದು ಬಂದಿದೆ ನನ್ನ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ. ಆದ್ರೆ ಫೈನಲ್ ಜಡ್ಜ್ಮೆಂಟ್ ಅಲ್ಲಿ ಆ ಗಾಯನೇ ಇಲ್ಲ ಅಂತ ಬರೆದ್ಬಿಟ್ಟಿದ್ದಾರೆ ಜಡ್ಜ್.
ಹ್ಮ್
ಇದಕ್ಕೆ ನಾನೇನು ಉತ್ತರ ಕೊಡ್ಲಿ? ಯಾಕಂದ್ರೆ ನಾನು ಇಲ್ಲಲ್ಲ ಆರ್ಗ್ಯುಮೆಂಟ್ ಮಾಡುವಾಗ. ಅದು public prosecutor should have raise that issue. Public prosecutor ಆ ವಿಷಯನೇ ಮಾತಾಡಲಿಲ್ಲ.
ಹ್ಮ್
ಮತ್ತೆ ಅದರಲ್ಲಿ ನಾನು ಇನ್ನೊಂದು ವರ್ಡ್ ಹೇಳಲೇ ಇಲ್ಲ.
ಹ್ಮ್
ಅವರು ಸೆಕ್ಷುವಲ್ ಅಸಾಲ್ಟ್ ಮಾಡುವಾಗ ಅವರ ಪ್ರೈವೇಟ್ ಪಾರ್ಟಿಗೆ ಹರಿದು ಗಾಯ ಆಗ್ತದೆ ಅಂತ ನಾನೇನು ಹೇಳಿಲ್ಲ. ಆದ್ರೆ ಅದನ್ನು ಸಹ ಹಾಕಿದ್ದೆ ನಾನು ಹೇಳಿದನಂತ. ನಾನು ಹರಿದು ಗಾಯ ಆಗಬಹುದು ಅಂತ ಹೇಳಿದನಂತ ಜಡ್ಜ್ಮೆಂಟ್ ಲಾಸ್ಟ್ ಅಲ್ಲಿ Doctor Adam and Doctor Mahabala Shetty ಅಂತ ಹೇಳಿದ್ದಾರೆ.
ಹೌದು, ಪಾಯಿಂಟ್ ನಂಬರ್ ನೂರ ಇಪ್ಪತ್ತೆಂಟು, ಯಾರಿಗಾರು ಅನುಮಾನ ಇದ್ದವ್ರು ಕ್ರಾಸ್ ವೆರಿಫೈ ಮಾಡ್ಕೊಳ್ಬಹುದು. ಪೇಜ್ ನಂಬರ್ ಎಪ್ಪತ್ತೊಂಬತ್ತು. ಇದು ಹೇಳ್ತಾರೆ, strangely both the doctors have not noticed any injuries on the private part of the accused. Apart from the evidence of the doctors, the material witness have categorically disposed that the accused is nowhere connected with the alleged crime and has been falsely implicated.
ಇಲ್ಲೇ ಬರೆದಿದ್ದಾರೆ. ನಾನು ಹನ್ನೊಂದು ಗಾಯ ಬರೆದು ತೋರಿಸಿದ್ದೇನೆ ನಿಮ್ಗೆ. ಈಗಷ್ಟು ನೀವು ತೋರಿಸಿದ್ರೆ ಹನ್ನೊಂದನೇ ಗಾಯ ಜಡ್ಜ್ಮೆಂಟ್ ಎಂಡ್ ಅಲ್ಲಿ ಇಲ್ಲ ಅಂತ ಹೇಳಿದ್ದಾರೆ.
Hmm hmm
ಅದಕ್ಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಉತ್ತರ ಕೊಡಬೇಕು. ನಾನು ಉಂಟಂತ ತೋರಿಸಿದ್ದೇನೆ, ವೂಂಡ್ ಸರ್ಟಿಫಿಕೇಟ್ ಅಲ್ಲಿ ತೋರಿಸಿದ್ದೇನೆ, ಕ್ರಾಸ್ ಅಲ್ಲಿ ಹೇಳಿದ್ದೇನೆ. ಕ್ರಾಸ್ ಎಕ್ಸಾಮಿನ್ ಮಾಡುವಾಗ ಅವ್ರು ಸ್ಪೆಸಿಫಿಕ್ ಆಗಿ ಕೇಳಿದ್ರು, ಬಟ್ಟೆ ತೆಗೆದು ಯಾರಾದ್ರೂ ಹೊಡೆದ್ರೆ ಆಗ್ಬೋದಾ? ಆಗ್ಬೋದು. ಬಟ್ಟೆ ಹಾಕೊಂಡು ಯಾರು ಹೊಡೆದ್ರೆ ಆಗ್ಬೋದಾ? ಆಗ್ಬೋದು. ಅದರಲ್ಲಿ ಹೇಗೆ ಬಂತು ನನಗೆ ಗೊತ್ತು, ಅದು ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಗೊತ್ತು.
ಕ್ರಾಸ್ ಎಕ್ಸಾಮಿನೇಷನ್ ಅಥವಾ ಕೌಂಟರ್ ಕ್ವಶನ್ ಬರ್ದಲ್ಲೇ ಒಂದು ಜಡ್ಜ್ಮೆಂಟ್ ಬಂದ್ಬಿಡುತ್ತೆ ಅಂದ್ರೆ ಜನಸಾಮಾನ್ಯರಿಗೆ ಸರ್, ಯಾಕಂದ್ರೆ ಬಹುತೇಕರು ಕೋರ್ಟ್ ಒಳಗ್ ಹೋಗಲ್ಲ, ಕೋರ್ಟ್ ಒಳಗ್ ಹೇಗ್ ನಡೆಯುತ್ತೆ ಈ ವಿಚಾರಣೆಗಳು ಅನ್ನೋದನ್ನ ತಿಳ್ಕೊಂಡಿರಲ್ಲ, ಸೋಷಿಯಲ್ ಮೀಡಿಯಾ ಅಥವಾ ಮೀಡಿಯಾದ ಹೇಳಿಕೆಗಳ ಆಧಾರದ ಮೇಲೆ ಡಿಸೈಡ್ ಮಾಡ್ಬಿಡ್ತಾರೆ. ಅರೆ, ಒಂದ್ ರಿಪೋರ್ಟ್ ಅಲ್ಲಿ ಗಾಯದ ಸಂಖ್ಯೆ ಹನ್ನೊಂದು ಇರೋದು ಜಡ್ಜ್ಮೆಂಟ್ ಅಲ್ಲಿ ಇಲ್ಲ ಅಂದ್ರೆ ಇದನ್ನ ಯಾರು ಪ್ರಶ್ನೆನೇ ಮಾಡ್ಲಿಲ್ವಾ ಅನ್ನೋ ಅನುಮಾನ ಬಂದ್ಬಿಡುತ್ತೆ.
ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ. ಮೂರು ಸಾವಿರ ಕೋರ್ಟಲ್ಲಿ ನಾನು ಡಿಪೋಸ್ ಮಾಡಿದವ ತ್ರೀ ತೌಸಂಡ್ ಕ್ರಿಮಿನಲ್ ಕೇಸಲ್ಲಿ.
ಹ್ಮ್ ಹ್ಮ್
ಆದರೆ ನಾನ್ನೂರು ಕನ್ವಿಕ್ಷನ್ ಆಗಿದೆ. ಎಷ್ಟು? ಹಂಡ್ರೆಡ್ ರೇಪ್ ಇದು ಮರ್ಡರ್ ಕೇಸಲ್ಲಿ ಕನ್ವಿಕ್ಷನ್ ಆಗಿದೆ. ತ್ರೀ not seven ಈಗ one zero nine B N S ಇದೆ. ಅಂತ ಕೇಸಲ್ಲಿ ಎರಡೂವರೆ ಸಾವಿರ ಕೋರ್ಟಲ್ಲಿ ನಾನು ಡಿಪೋಸ್ ಮಾಡಿದವ. Cross examination, argument, P P ಮನಸ್ಸು ಮಾಡಿದ್ರೆ ಈ ಕೇಸಲ್ಲಿ conviction was in the hand. ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನನ್ನ ನನ್ನ ಎಕ್ಸ್ಪರ್ಟೈಸ್ ಅನ್ನು ಕೋರ್ಟ್ ಹ್ಯಾಸ್ not utilised. ನಾನು ಇವತ್ತು ನಿಮ್ಮ ಮೀಡಿಯಾದ ಎದುರಿಗೆ ಹೇಳ್ತಾ ಇದ್ದೇನೆ, ಪಿ ಪಿ ಅವರು ನನಗೆ ವಾಲಂಟಿಯರ್ ಆಗ್ಲಿಕ್ಕೆ ಬಿಡಲಿಲ್ಲ. ಡಾಕ್ಟರ್ಗೆ ಒಂದು ವಾಲಂಟಿಯರ್ ಆಗ್ಲಿಕ್ಕೆ ಒಂದು ಪರ್ಮಿಷನ್ ಇದೆ ಕೋರ್ಟ್ ಅಲ್ಲಿ, because we are expert. Court is experts of expert, judge is expert of expert. ನಮ್ಮೆಲ್ಲರ ಎಕ್ಸ್ಪರ್ಟ್ ಜಡ್ಜ್. ಜಡ್ಜ್ ಕೆಲಸ ಡೌಟ್ ಕೇಳ್ತಾರೆ, ಅವರಿಗೆ ಡೌಟ್ ಬರುವಾಗೆ ನಾನು ಹೇಳಬೇಕು ವಾಲಂಟ್ರಿ. ನಾನು ವಾಲಂಟ್ರಿ ಆಗುವಾಗ ನೀವು ಸ್ವಲ್ಪ ಸುಮ್ಮನೆ ಇರಿ ಅಂತ ಪಿ ಪಿ ಅವರು.
ಯಾರು ಹೇಳಿದ್ದು ಸರ್? ಓಕೆ,
ನಾವು ನನ್ನನ್ನು ಕರೆದದ್ದು P P. I am a prosecution witness.
ಹೌದು.
I can't go against prosecution, then I become called as hostile. So ನಾನು ಜಡ್ಜಿಗೆ ಹೀಗೆ ಅಂತ ಹೇಳಿ ಸುಮ್ಮನೆ ಇರಿ ಅಂತ ಹೇಳಿದ್ರು. ಸೊ ನನಗೆ ಮಾತಾಡ್ಲಿಕ್ಕಾಗಿಲ್ಲ. ಬಟ್ ನನ್ನ ಈ ನಾನೂರು ಕನ್ವಿಕ್ಷನ್ ಅಲ್ಲಿ ಎವ್ರಿವೇರ್ I volunteered. ನೀವು ಗೂಗಲ್ ಅಲ್ಲಿ ಹಾಕಿ ನೋಡಬಹುದು ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅಂತ.
ಕ್ರೆಡಿಬಿಲಿಟಿ ಬರ್ತದೆ, ಎಷ್ಟು ಕ್ರಿಮಿನಲ್ ಕೇಸಲ್ಲಿ ಎಷ್ಟು ಕನ್ವಿಕ್ಷನ್ ಆಗಿದೆ ಅಂತ. ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಸೆವೆನ್ ಲೈಫ್ ಇಂಪ್ರಿಸನ್ಮೆಂಟ್ ಕೇಸ್ ಆಗಿದೆ. Seven life imprisonment in murder cases. Murder case ಏಳು ಮರ್ಡರ್ ಕೇಸಲ್ಲಿ ಸೆವೆನ್ ಕನ್ವಿಕ್ಷನ್ ಲೈಫ್ ಇಂಪ್ರಿಸನ್ಮೆಂಟ್ ಆಗಿದೆ. That itself proves. ನಾನು ಯಾರಿಗೂ ಪ್ರೂವ್ ಮಾಡಬೇಕಂತಿಲ್ಲ what is my credibility. ಮತ್ತೆ ನೀವು ಯಾರು ಕೇಳ್ತಿದ್ರು ಅಲ್ಲಿ ಯಾಕೆ ಕರ್ಕೊಂಡು ಬರ್ತಾರಂತ, ಅಲ್ಲಿ ಯಾಕೆ ಕರ್ಕೊಂಡು ಬರ್ತಾರೆ ಅಂತ ಹೇಳಿದ್ರೆ ಬೆಳ್ತಂಗಡಿ
ಬರೋಣ ಬರೋಣ ಸರ್, ಇಲ್ಲ ಅದಕ್ಕೆ ನನಗೆ ಸ್ಪೆಸಿಫಿಕಲಿ ಆನ್ಸರ್ ಬೇಕು. ನಾನು ಫಸ್ಟ್ ಈ ಸಂತೋಷ್ ರಾವ್ ಪ್ರಕರಣವನ್ನ ಮುಗಿಸ್ಕೊಂಡು ಅಲ್ಲಿಗೆ ಬರ್ತೀನಿ. ಇದೇ ಜಡ್ಜ್ಮೆಂಟ್ ಕಾಪಿಯಲ್ಲಿ ಮತ್ತೊಂದ್ ಕಡೆ ಫಿಮೋಸಿಸ್ ನ ಪ್ರಸ್ತಾಪ ಆಗೋದು ಪೇಜ್ ನಂಬರ್ ಆರರಲ್ಲಿ ಮೊಟ್ಟ ಮೊದಲ ಬಾರಿ. ಅದರಲ್ಲೂ ನಿಮ್ಮದೇ ಹೇಳಿಕೆ, ನಿಮ್ಮದೇ ಎಕ್ಸಾಮಿನೇಷನ್ ಆಧಾರದ ಮೇಲೆ. ಈ ಕಾಯಿಲೆ ಬಗ್ಗೆ ಕೂಡ ಅನೇಕರು ಪ್ರಶ್ನೆ ಮಾಡ್ತಿದ್ದಾರೆ, ಫಿಮೋಸಿಸ್ ಇದ್ದವನು ಸೆಕ್ಷುವಲ್ ಆಕ್ಟ್ ಹೇಗ್ ಮಾಡ್ಲಿಕ್ಕೆ ಸಾಧ್ಯ? ಫಿಮೋಸಿಸ್ ಇದೆ ಅಂತ ಹೇಳಿ ಕೊಟ್ಟಿರೋದು ರಿಪೋರ್ಟು ಮಹಾಬಲ್ ಶೆಟ್ರೇನೆ, ಬಟ್ ಆತನೇ ಇಲ್ಲಿ ಅಂದ್ರೆ ಸಂತೋಷ್ ರಾವೇ ಇಲ್ಲಿ ಸೌಜನ್ಯ ಮೇಲೆ ಅತ್ಯಾಚಾರ ಮಾಡಿದ್ದು ಅಂತ ಹೆಂಗ್ ಹೇಳ್ತಾರೆ ಅಂತ.
ನೋಡಿ, ಸಂತೋಷ್ ರಾವ್ ಮಾಸ್ಟರ್ಬೇಟ್ ಹಸ್ತಮೈಥುನ ಮಾಡ್ತಾನಂತ ಹೇಳಿದ್ದಾನೆ, ಅದು ರಿಪೋರ್ಟ್ ಅಲ್ಲಿ ಇದೆ. ಅದ್ರ ಬಗ್ಗೆ ಎಲ್ಲಿಯೂ ನಮ್ಮ ಡಿಫೆನ್ಸ್ ಪ್ರಾಸಿಕ್ಯೂಷನ್ ಲಾಯರ್ ಎತ್ತಲೇ ಇಲ್ಲ ಅದನ್ನು. ಅದನ್ನ ಎತ್ತಬೇಕಿತ್ತು ಅವರು, ಅದನ್ನ ಎತ್ತಲೇ ಇಲ್ಲ. ಸಂತೋಷ್ ರಾವೇ ಹೇಳಿದ್ದಾರೆ ನಮ್ಮ ಹತ್ರ, ಐ ಹಸ್ತಮೈಥುನ ಮಾಡ್ತಿದ್ದೇನಂತ. ಮತ್ತೆ ನನಗೆ ಗೊತ್ತಿಲ್ಲ ಯಾರು ಹೇಳಿದಂಥದ್ದು. ಫೈಮೋಸಿಸ್ ಇದ್ದವರು sexual they are capable of doing it, but it will be painful ಅಷ್ಟೇ. ಅದಕ್ಕೆ ಫ್ರಸ್ಟ್ರೇಷನ್ ಬರ್ತದೆ ಅವರಿಗೆ, ನೋವು ಜಾಸ್ತಿ ಆದ ಕಾರಣ ಫಸ್ಟ್. ಬಟ್ ಎಲ್ಲ ಕಡೆ ಮಾಡ್ತಾರೆ, ಅದು ಪುಸ್ತಕದಲ್ಲಿ ಇದೆ, documented, it is a known fact. ಅವ್ರಿಗೆ ಮಕ್ಕಳು ಸಾಗಿದೆ, ಆದವರು ತುಂಬಾ ಜನ ಇದ್ದಾರೆ.
ಹ್ಮ್ ಸರಿ, ಇದೇ ಜಡ್ಜ್ಮೆಂಟ್ ಕಾಪಿಯಲ್ಲಿ ಮತ್ತೊಂದ್ ಕಡೆ ಫಿಮೋಸಿಸ್ ನ ಪ್ರಸ್ತಾಪ ಆಗೋದು ಪೇಜ್ ನಂಬರ್ ಆರರಲ್ಲಿ ಮೊಟ್ಟ ಮೊದಲ ಬಾರಿ. ಅದರಲ್ಲೂ ನಿಮ್ಮದೇ ಹೇಳಿಕೆ, ನಿಮ್ಮದೇ ಎಕ್ಸಾಮಿನೇಷನ್ ಆಧಾರದ ಮೇಲೆ. ಈ ಕಾಯಿಲೆ ಬಗ್ಗೆ ಕೂಡ ಅನೇಕರು ಪ್ರಶ್ನೆ ಮಾಡ್ತಿದ್ದಾರೆ, ಫಿಮೋಸಿಸ್ ಇದ್ದವನು ಸೆಕ್ಷುವಲ್ ಆಕ್ಟ್ ಹೇಗ್ ಮಾಡ್ಲಿಕ್ಕೆ ಸಾಧ್ಯ? ಫಿಮೋಸಿಸ್ ಇದೆ ಅಂತ ಹೇಳಿ ಕೊಟ್ಟಿರೋದು ರಿಪೋರ್ಟು ಮಹಾಬಲ್ ಶೆಟ್ರೇನೆ, ಬಟ್ ಆತನೇ ಇಲ್ಲಿ ಅಂದ್ರೆ ಸಂತೋಷ್ ರಾವೇ ಇಲ್ಲಿ ಸೌಜನ್ಯ ಮೇಲೆ ಅತ್ಯಾಚಾರ ಮಾಡಿದ್ದು ಅಂತ ಹೆಂಗ್ ಹೇಳ್ತಾರೆ ಅಂತ.
ನೋಡಿ, ಸಂತೋಷ್ ರಾವ್ ಮಾಸ್ಟರ್ಬೇಟ್ ಹಸ್ತಮೈಥುನ ಮಾಡ್ತಾನಂತ ಹೇಳಿದ್ದಾನೆ, ಅದು ರಿಪೋರ್ಟ್ ಅಲ್ಲಿ ಇದೆ. ಅದ್ರ ಬಗ್ಗೆ ಎಲ್ಲಿಯೂ ನಮ್ಮ ಡಿಫೆನ್ಸ್ ಪ್ರಾಸಿಕ್ಯೂಷನ್ ಲಾಯರ್ ಎತ್ತಲೇ ಇಲ್ಲ ಅದನ್ನು. ಅದನ್ನ ಎತ್ತಬೇಕಿತ್ತು ಅವರು, ಅದನ್ನ ಎತ್ತಲೇ ಇಲ್ಲ. ಸಂತೋಷ್ ರಾವೇ ಹೇಳಿದ್ದಾರೆ ನಮ್ಮ ಹತ್ರ, ಐ ಹಸ್ತಮೈಥುನ ಮಾಡ್ತಿದ್ದೇನಂತ. ಮತ್ತೆ ನನಗೆ ಗೊತ್ತಿಲ್ಲ ಯಾರು ಹೇಳಿದಂಥದ್ದು. ಫೈಮೋಸಿಸ್ ಇದ್ದವರು sexual they are capable of doing it, but it will be painful ಅಷ್ಟೇ. ಅದಕ್ಕೆ ಫ್ರಸ್ಟ್ರೇಷನ್ ಬರ್ತದೆ ಅವರಿಗೆ, ನೋವು ಜಾಸ್ತಿ ಆದ ಕಾರಣ ಫಸ್ಟ್. ಬಟ್ ಎಲ್ಲ ಕಡೆ ಮಾಡ್ತಾರೆ, ಅದು ಪುಸ್ತಕದಲ್ಲಿ ಇದೆ, documented, it is a known fact. ಅವ್ರಿಗೆ ಮಕ್ಕಳು ಸಾಗಿದೆ, ಆದವರು ತುಂಬಾ ಜನ ಇದ್ದಾರೆ.
ಹ್ಮ್ ಸರಿ.